Hello my dear students, welcome back. ವಿದ್ಯಾರ್ಥಿಗಳೇ, ಬೋರ್ಡ್ ವತಿಯಿಂದ ಬಿಡುಗಡೆಯಾಗಿರುವಂಥ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಈಗಾಗಲೇ ನಾವು ಲಾಸ್ಟ್ ವಿಡಿಯೋದಲ್ಲಿ ವಿದ್ಯಾರ್ಥಿಗಳೇ ಒಂದು ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೀವಲ್ಲ, ಸುಮಾರು ಹದಿನಾರು ಪ್ರಶ್ನೆಗಳನ್ನು ಬಿಡಿಸಿದ್ದೀವಿ ಹದಿನಾರು ಅಂಕಗಳಿಗೆ. ಓಕೆ, ಈಗ ಎರಡು ಮೇನ್ ಕ್ವಶನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆಯಲ್ಲ, ಇದರಲ್ಲಿ ಎರಡು ಅಂಕದ ಪ್ರಶ್ನೆಗಳು ಬರ್ತವೆ. ಅವು ಎಷ್ಟು? ಎಂಟು ಪ್ರಶ್ನೆಗಳು ಇರ್ತವೆ ವಿದ್ಯಾರ್ಥಿಗಳು. ಅಂದರೆ ಸುಮಾರು ನೀವು ಎಷ್ಟು ಹದಿನಾರು ಅಂಕಗಳನ್ನು ಈ ಒಂದು ಎರಡು ಅಂಕಗಳ ಪ್ರಶ್ನೆಗಳಿಂದ ಪಡಿಬೋದು. ಭಾಳ ಸುಲಭವಾದ ಪ್ರಶ್ನೆಗಳಿರ್ತವೆ, ಭಾಳ ಸುಲಭವಾಗಿ ನೀವು ಅಂಕಗಳನ್ನು ಪಡಿಬೋದಾಗಿದೆ ವಿದ್ಯಾರ್ಥಿಗಳೇ. ಯಾವ ರೀತಿ ಕ್ವಶನ್ ಕೇಳಿದ್ದಾರೆ ಮತ್ತು ಅವುಗಳನ್ನು ಯಾವ ರೀತಿ ಬಿಡಿಸ್ಬೇಕಂತ ನಾನು ಈಗಾಗಲೇ ಇಲ್ಲಿ ಬಿಡಿಸಿದ್ದೀನಿ. ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ವಿದ್ಯಾರ್ಥಿಗಳೇ. ಇದನ್ನು ನೀವು ಅಬ್ಸರ್ವ್ ಮಾಡಿ, ಇದು ನಿಮ್ಮ ಪರೀಕ್ಷೆಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಓಕೆ, ಸೆವೆಂಟೀನ್ತ್ ಕ್ವಶನ್ ನೋಡೋಣ. ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಕಂಪಲ್ಸರಿ ಕೇಳುವಂಥ ಒಂದು ಪ್ರಶ್ನೆ ನೋಡಿ. ಇದು ನೀವು ಯಾವಾಗಲೂ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಅಥವಾ ಇಲ್ಲೊಂದು ಚಾಯ್ಸ್ ಕ್ವಶನ್ ಕೊಟ್ಟಿದ್ದಾನೆ, ಏನಂತ? ಅರವತ್ನಾಲ್ಕು ಮತ್ತು ಮುನ್ನೂರ ಮೂವತ್ತೆರಡರ ಮಸಹವನ್ನು ಯುಕ್ಲಿಡಿನ ಭಾಗಾಕಾರ ಕ್ರಮ ವಿಧಿಯನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅನ್ನುವಂಥದ್ದು. ಓಕೆ, ಇದು ಇವೆರಡರಲ್ಲಿ ಯಾವುದಾದ್ರೂ ನೀವು ಬಿಡಿಸಬೇಕಾಗುತ್ತೆ. ಓಕೆ, ಇಲ್ಲಿ ನಾನು ಎರಡು ಬಿಡಿಸಿದ್ದೀನಿ, ನೋಡ್ತೀರಾ ಆನ್ಸರ್ನಲ್ಲಿ ನೋಡಿ. ಇಲ್ಲಿ ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅನ್ನುವಂಥದ್ದು ಕೇಳಿದ್ದಾರೆ, ಹೌದಾ? Okay, two plus root three ಒಂದು ಏನಾಗಿರಲಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾವು ಬರ್ಕೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರ್ತದೆ? Two plus root three equal to P by Q ಅಂತ ಬರ್ಕೊಳ್ಳೋಣ. ಪಿ ಮತ್ತು ಕ್ಯೂ ಏನಾಗಿರ್ತವೆ? ಪೂರ್ಣಾಂಕಗಳಾಗಿರ್ತವೆ. Q is not equal to zero ಅಂತ ಬರೆಯೋಣ. ಈಗ ರೂಟ್ ತ್ರೀಗೆ ನಾವು ಇದನ್ನು ಸಮ ಮಾಡಿಕೊಂಡ್ರೆ P by Q plus two ಅನ್ನು ಎಡಭಾಗದಲ್ಲಿ ಈ ಕಡೆ ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಏನಾಗ್ತದೆ? ಮೈನಸ್ ಟೂ ಆಗ್ತದೆ. Root three equal to P minus two Q ಅಂತ ಮಲ್ಟಿಪ್ಲೈ ಮಾಡಿ ಡಿವೈಡೆಡ್ ಬೈ ಕ್ಯೂ ಅಂತ ಬರೀತೀರಾ. ಓಕೆ, ಇಲ್ಲೇನಾಯಿತು ನೋಡಿ, ಅರ್ಥ ಏನಾಗ್ತದೆ? ಇದು P minus two Q by Q ಏನಿದೆ, ಇದು ಒಂದು ಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಏನಂತ ತಿಳ್ಕೊಬೇಕು, ಇವೆರಡು ಸಮನಾಗಿರೋದ್ರಿಂದ ರೂಟ್ ತ್ರೀ ಸಹ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ ನಾವು. ಆದರೆ ನಮ್ಮ ಪ್ರಕಾರ ಏನು, ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ ಅನ್ನೋದು ನಮಗೆ ಗೊತ್ತಿದೆ. ಯಾಕೆ ಹೇಳಿ? ರೂಟ್ ತ್ರೀ ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ, ಇದು ನಮಗೆ ಗೊತ್ತಿರೋ ಪ್ರಕಾರ. ಆದ್ದರಿಂದ ಏನಂತ ಬರೀಬೋದು ಇಲ್ಲಿ, ನಮ್ಮ ಊಹೆ ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬುದು ತಪ್ಪು. ಆದ್ದರಿಂದ ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರೀತಾರೆ. ಇಷ್ಟು ಬರೆದ್ರೆ ನೋಡಿ ಭಾಳ ಸುಲಭವಾಗಿ ಸ್ಟೆಪ್ಗಳನ್ನು ನೀವು ಫಾಲೋ ಮಾಡ್ತಾ ಹೋಗ್ರಿ. ಈ ಇದೇ ರೀತಿ ಬರೆದ್ರೆ ಸಾಕು, ನಿಮಗೆ ಎರಡು ಅಂಕಗಳು ಸುಲಭವಾಗಿ ಪಡ್ಕೊಳ್ತೀರ. ಓಕೆ, ಇನ್ನೊಂದು ಚಾಯ್ಸ್ ಕ್ವಶನ್ ಇದೆಯಲ್ಲ, ಮುನ್ನೂರ ಮೂವತ್ತೆರಡು ಮತ್ತು ಅರವತ್ತ್ನಾಲ್ಕರ ಮಸ ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ನಾವು ದೊಡ್ಡ ಸಂಖ್ಯೆಯನ್ನು ಏನಂತ ತಿಳಿಯೋಣ, ಎ ಈಕ್ವಲ್ ಟು ಮುನ್ನೂರ ಮೂವತ್ತೆರಡು, ಬಿ ಈಕ್ವಲ್ ಟು ಅರವತ್ತ್ನಾಲ್ಕು ಅಂತ ಬರೆಯೋಣ. ಈಗ ಅರವತ್ತ್ನಾಲ್ಕು ಯಾವುದು? ಮುನ್ನೂರ ಮೂವತ್ತೆರಡಕ್ಕೆ ಅರವತ್ತ್ನಾಲ್ಕರಿಂದ ಭಾಗಿಸೋಣ. ಭಾಗಿಸಿದ್ರೆ ಎಷ್ಟಾಗ್ತದೆ? ಅರವತ್ತ್ನಾಲ್ಕು ಐದಲೇ ಮುನ್ನೂರ ಇಪ್ಪತ್ತಾಗುತ್ತೆ. ಓಕೆ, ಇಲ್ಲಿ ಎಷ್ಟು ಶೇಷ ಉಳಿತು? ಹನ್ನೆರಡು ಉಳಿತದೆ. ಈಗ ಅರವತ್ತ್ನಾಲ್ಕಕ್ಕೆ ಮತ್ತೆ ಹನ್ನೆರಡರಿಂದ ಭಾಗಿಸೋಣ, ಎಷ್ಟಾಗುತ್ತೆ? ಹನ್ನೆರಡು ಐದಲೇ ಅರವತ್ತಾದರೆ ನಾಲ್ಕು ಉಳಿತದೆ ಶೇಷ. ಈಗ ಹನ್ನೆರಡಕ್ಕೆ ಮತ್ತೆ ನಾಲ್ಕರಿಂದ ಭಾಗಿಸಿದ್ರೆ ನಾಲ್ಕು ಮೂರಲೆ ಹನ್ನೆರಡು ಆಗ್ತದೆ. ಶೇಷ ಏನಾಯಿತು? ಜೀರೋ ಆಗ್ತದೆ. ಹಾಗಾಗಿ ಯಾವ ಸಂಖ್ಯೆ ಸಂಪೂರ್ಣವಾಗಿ ಭಾಗವಾಗುತ್ತೆ ಅಂದ್ರೆ ನಾಲ್ಕಲ್ವ ಕೊನೆಗೆ. ಓಕೆ, ಈಗ ನಾವು ಮಾಸ ಮಾಸವನ್ನು ಏನಂತ ತಿಳಿಬೇಕು? ನಾಲ್ಕು ಅಂತ ಬರೀಬೇಕು ವಿದ್ಯಾರ್ಥಿಗಳು. ಇದು ಯಾವುದಾದ್ರೂ ಒಂದನ್ನು ನೀವು ಇಲ್ಲಿ ಬಿಡಿಸ್ಬೋದು, ಯಾವುದು ಸುಲಭ ಆಗ್ತದೋ ಅದನ್ನು ಇಲ್ಲಿ ಬಿಡಿಸ್ಲಿಕ್ಕೆ ಟ್ರೈ ಮಾಡಿ.
ನೆಕ್ಸ್ಟ್ ನೋಡಿದ್ರೆ ಏಯ್ಟೀನ್ ಕ್ವಶನ್, ತುಂಬ ಸುಲಭವಾಗಿರುವಂಥ ಒಂದು ಸಮೀಕರಣವನ್ನು ಬಿಡಿಸುವಂಥ ಒಂದು ಪ್ರಶ್ನೆ ಇದು. ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಹೇಳಿದ್ದಾರೆ. ಓಕೆ, ಬಿಡಿಸಿ ಅಂತ ಕೊಡ್ತಾರೆ ಪರೀಕ್ಷೆಯಲ್ಲಿ, ಸಮೀಕರಣವನ್ನು ಬಿಡಿಸಿ ಅಂತ ಕೇಳಬಹುದು ಅಥವಾ ವರ್ಜಿಸುವ ವಿಧಾನ ಅಂತ ಬಿಡಿಸಿ ಅಂತ ಹೇಳಿದಾಗ ನೀವು ವರ್ಜಿಸುವ ವಿಧಾನವನ್ನೇ ಬಿಡಿಸಬೇಕಾಗ್ತದೆ. ಇಲ್ಲಿ ಸಮೀಕರಣ ಕೊಟ್ಟಿದ್ದಾರೆ two x plus three y equal to fourteen, two x plus y equal to ten ಸಮೀಕರಣ ಇದೆ. ಇದರಲ್ಲಿ ಬರೆಯೋಣ. ಇದು two x plus three y equal to fourteen ಸಮೀಕರಣ ಒಂದು ಅಂತ ಹೇಳೋಣ. Two x plus y equal to ten ಇದು ಸಮೀಕರಣ ಎರಡು ಅಂತ ಆಗಿರಲಿ. ಓಕೆ, ವರ್ಜಿಸುವ ವಿಧಾನ ಬಿಡಿಸ್ಬೇಕಾದ್ರೆ ನಿಮಗೆ ಗೊತ್ತಿದೆ, ಇಲ್ಲಿ ಚರಾಕ್ಷರದಲ್ಲಿ ಯಾವುದಾದ್ರೂ ಸೇಮ್ ಇರಬೇಕು. ಟೂ ಎಕ್ಸ್ ಇದೆ, ಇದರಲ್ಲಿ ಟೂ ಎಕ್ಸ್ ಇದೆ, ಹಾಗಾಗಿ ನಮಗೆ ವರ್ಜಿಸುವ ವಿಧಾನದಿಂದ ಸುಲಭವಾಗಿ ಬಿಡಿಸ್ಬೋದು. Two x plus three y equal to fourteen, two x plus y equal to ten ಅಂತ ಬರೆಯೋಣ. ಇಲ್ಲಿ ಚಿಹ್ನೆಯನ್ನು ಬದಲಾಯಿಸೋಣ. ಸಮೀಕರಣ ಒಂದು ಮತ್ತು ಎರಡರಿಂದ ಅಂತ ನೀವು ಬರೀಬೋದು. ಇಲ್ಲಿ ಸಮೀಕರಣ ಒಂದು ಮತ್ತು ಎರಡರಿಂದ ಅಂತ ಬರೆದುಕೊಂಡು ಇಲ್ಲಿ ಬಿಡಿಸೋಣ. ಇದು ಪ್ಲಸ್ ಟು ಎಕ್ಸ್ ಇದೆಯಲ್ಲ, ಅದು ಚಿಹ್ನೆಯನ್ನು ಬದಲಾಯಿಸಿದ್ರೆ ಮೈನಸ್ ಟು ಎಕ್ಸ್ ಆಯಿತು, ಇದು ಪ್ಲಸ್ ಇದ್ದಿದ್ದು ಮೈನಸ್ ಆಯಿತು, ಇದು ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ. ಇಲ್ಲಿ two x two x get cancel ಆದರೆ ಏನು ಉಳಿತದೆ? ತ್ರೀ ವೈನಲ್ಲಿ ವಾಯ್ ಏನು ಮಾಡಬೇಕು? ಕಳಿಬೇಕು. ಯಾಕೆ ಪ್ಲಸ್ ಮೈನಸ್ ಇದೆ, ಕಳಿತೀರ. ತ್ರೀ ವೈನಲ್ಲಿ ವಾಯ್ ಹೋದರೆ ಟು ವೈ ಈಕ್ವಲ್ ಟು ಇಲ್ಲಿ ಹದಿನಾಲ್ಕರಲ್ಲಿ ಹತ್ತು ಏನು ಮಾಡ್ತೀರಾ? ಕಳಿಬೇಕು. ಕಳೆದ್ರೆ ಎಷ್ಟಾಗ್ತದೆ? ಫೋರ್ ಆಯ್ತು. Two y equal to four ಆಯ್ತು. ಈಗ ವಾಯ್ ಬೆಲೆ ಕಂಡುಹಿಡಿಬೇಕು ನೀವು ಅಲ್ವಾ? ವಾಯ್ ಕಂಡುಹಿಡಿಬೇಕಾದ್ರೆ ಈ ಎರಡನ್ನೇ ಬಲಭಾಗದಲ್ಲಿ ತಗೊಂಡು ಬಂದರೆ ಏನಾಗ್ತದೆ? ಗುಣಿಲೆ ಇದ್ದಿದ್ದು ಬಾಗಿಲೆ ಆಯಿತು, ಅಂದರೆ ಫೋರ್ ಬೈ ಟೂ ಆಯಿತು. ಈಗ ಭಾಗಿಸ್ರಿ, ಎರಡೊಂದಲೇ ಎರಡು ಎರಡೇ ನಾಲ್ಕು, ಅಂದರೆ ವಾಯ್ ಈಕ್ವಲ್ ಟು ಎಷ್ಟಾಗ್ತದೆ? ಎರಡು ಆಗ್ತದೆ. ಆ ವಾಯ್ನ ಬೆಲೆ ಏನು ಮಾಡಿ, ಸಮೀಕರಣ ಒಂದು ಅಥವಾ ಎರಡರಲ್ಲಿ ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ನೀವು ಆದೇಶ ಮಾಡ್ಬೋದು. ನಾವು ಎರಡರಲ್ಲಿ ಆದೇಶಿಸಿ ಅಂತ ಬರೆದಿದ್ದೀನಿ. Okay, two x plus y equal to ten ಇದು ಸಮೀಕರಣ ಎರಡಿದೆ. ಈಗ ಟೂ ಎಕ್ಸ್ ಬರೆದ್ರಿ ಪ್ಲಸ್ ವಾಯ್ ಬೆಲೆ ಕಂಡುಹಿಡಿದ್ವಿ ಎಷ್ಟು? ಎರಡು, ಎರಡನ್ನು ಬರ್ಕೊಳ್ಳಿ, equal to ten. Two x ಹಾಗೆ ಬರೆದ್ರೆ ಪ್ಲಸ್ ಟು ಅನ್ನು ನೀವು ಈ ಕಡೆ ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಏನಾಗ್ತದೆ? ಪ್ಲಸ್ ಚಿಹ್ನೆ ಬದಲಾಗಿದ್ದು ಮೈನಸ್ ಟು ಆಯಿತು. ಹತ್ತರಲ್ಲಿ ಎರಡು ಕಳೀರಿ ಎಷ್ಟಾಯ್ತು? ಎಂಟು ಆಗ್ತದೆ ಅಲ್ವಾ? ಈಗ ಟೂ ಎಕ್ಸ್ ಈಕ್ವಲ್ ಟು ಎಷ್ಟು? ಎಂಟಾದರೆ ಎಕ್ಸ್ ಬೆಲೆ ಎಷ್ಟಾಗ್ತದೆ? ನಾಲ್ಕು ಆಗ್ತದೆ. ಆದ್ದರಿಂದ x equal to four and y equal to two ಅಂತ ನೀವು ಈ ಸಮೀಕರಣವನ್ನು ಭಾಳ ಸುಲಭವಾಗಿ ಬಿಡಿಸ್ಬೋದು. ಯಾವ ವಿಧಾನ ಹೇಳಿದ್ದು? ವರ್ಜಿಸುವ ವಿಧಾನ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿದ್ರೆ ನೈನ್ಟೀನ್, ಮೂರು ಕಾಮ ಏಳು ಕಾಮ ಲೆವೆನ್ ಈ ಸಮಾಂತರ ಶ್ರೇಣಿಯ ಮೊದಲ ಮೂವತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಮೊತ್ತವನ್ನು ಕಂಡುಹಿಡಿಬೇಕಾಗಿತ್ತು. ಓಕೆ, ಶ್ರೇಣಿ ಕೊಟ್ಟಿದ್ದಾರೆ, ಬರ್ಕೊಳ್ಳಿ. ಮೊದಲನೇ ಪದ ಎ ತ್ರೀ, ಹೌದಾ? ಡಿ ಏನು ಮಾಡ್ತಾರೆ? A two minus A one ಮಾಡ್ತಾರೆ. ಸೆವೆನ್ ಮೈನಸ್ ತ್ರೀ ಮಾಡಿದ್ರೆ ಫೋರ್ ಆಯಿತು. ಎನ್ ಅಂದರೆ ಎಷ್ಟು? ಪದಗಳು ಎಷ್ಟಿದ್ದಾವೆ? ಮೂವತ್ತಿದ್ದಾವೆ. ಎನ್ ಈಕ್ವಲ್ ಟು ತರ್ಟಿ ಬರೀರಿ. ಈಗ ಮೊತ್ತ ವೆರಿ ಇಂಪಾರ್ಟೆಂಟ್ ಅಂದರೆ ಏನು? ಮೊತ್ತ ಕಂಡುಹಿಡಿಯುವ ಸೂತ್ರ ಬರೀಬೇಕು ಮೊದಲು. S n equal to n by two into two a plus n minus one into d, ಇದು ಸೂತ್ರ ಇದು ಅಲ್ವಾ? ಇದ್ರ ಪ್ರ ಈ ಸೂತ್ರದಲ್ಲಿ ಬ ಬರೆದುಕೊಂಡಿರುವಂಥ ಬೆಲೆಗಳನ್ನು ಏನು ಮಾಡಿ ಆದೇಶ ಮಾಡಿ. ತರ್ಟಿ ಈಕ್ವಲ್ ಟು ಎನ್ ಅಂದರೆ ತರ್ಟಿ ಬೈ ಟು, ಎ ಅಂದರೆ ಟು ಇಂಟು ಎನ್, ಎ ಬೆಲೆ ಎಷ್ಟು ಹೇಳಿ? ತ್ರೀ ಪ್ಲಸ್ ಎನ್ ಅಂದರೆ thirty minus one into d ಬೆಲೆ ಫೋರ್ ಹಾಕ್ತೀರ. ಇಲ್ಲಿ ಛೇದ ಹೊಡಿತೀರ ನೀವು. ಇದನ್ನು ಭಾಗಿಸಿದ್ರೆ ಏನಾಗ್ತದೆ ನೋಡಿ, ಡಿವೈಡ್ ಮಾಡಿದ್ರೆ ಎರಡು ಒಂದಲೇ ಎರಡು, ಹದಿನೈದಲೇ ಆಯಿತು, ಹದಿನೈದು ಬಂತು. ಇಲ್ಲಿ ಎರಡು ಮೂರಲೆ ಎರಡು ಮಲ್ಟಿಪ್ಲೈ ಮಾಡಿದ್ರೆ ಆರು ಆಗ್ತದೆ. ಪ್ಲಸ್ ತರ್ಟಿಯಲ್ಲಿ ಒಂದನ್ನು ಕಳೀರಿ, ಟ್ವೆಂಟಿ ನೈನ್ ಆಯಿತು. ಇಂಟು ನೋಡಿ, ಈಗ ತರ್ಟಿಯಲ್ಲಿ ಒಂದನ್ನು ಕಳೀತಾರೆ ಎಷ್ಟು? ಟ್ವೆಂಟಿ ನೈನು ಇಂಟು ಇಲ್ಲಿ ಎಷ್ಟಿದೆ? ಡಿ ಬೆಲೆ ಫೋರ್ ಇದೆ, ಇಲ್ಲಿ ಫೋರ್ ಬರಿಬೇಕಿದು ಫೈವ್ ಆಗಿದೆ, ಇದು ಫೋರ್ ಆಗಬೇಕು.
Okay, six plus twenty nine into ಫೋರನ್ನು multiply ಮಾಡಿ. Twenty nine into four multiply ಮಾಡಿದ್ರೆ ಎಷ್ಟಾಗ್ತದೆ ನೋಡಿ, ಇದು ರಾಂಗ್ ಇದೆ. ಇಲ್ಲಿ ಎಷ್ಟು ಬರಿಬೇಕು ನೀವು? ಇದು ಒಂದು ನೂರ ಹದಿನಾರು ಆಗುತ್ತೆ. ಇವೆರಡು ಮಲ್ಟಿಪ್ಲೈ ಮಾಡಿ ಟ್ವೆಂಟಿ ನೈನ್ ಇಂಟು ಫೋರ್ ಮಾಡಿದ್ರೆ ಒನ್ ಹಂಡ್ರೆಡ್ ಸಿಕ್ಸ್ಟೀನ್ ಆಗ್ತದೆ. ಈ ಒನ್ ಹಂಡ್ರೆಡ್ ಸಿಕ್ಸ್ಟೀನ್ ಪ್ಲಸ್ ಎಷ್ಟು ಮಾಡ್ತೀರಾ? ಸಿಕ್ಸ್ ಮಾಡಿ. One hundred sixteen plus six ಮಾಡಿದ್ರೆ ನಿಮಗೆ ಒನ್ ಟ್ವೆಂಟಿ ಟು ಆಗ್ತದೆ. ಇದು fifteen into one twenty two ಬರಿಬೇಕಿಲ್ಲಿ. ಈ ಒನ್ ಟ್ವೆಂಟಿ ಟು ಇಂಟು ಏನು ಮಾಡಿರಿ, ಯಾವುದನ್ನು ಮಲ್ಟಿಪ್ಲೈ ಮಾಡ್ಬೇಕು ಹೇಳಿ? ಹದಿನೈದನ್ನು ಗುಣಿಸ್ಬೇಕು ನಾವು. ಇಂಟು ಹದಿನೈದನ್ನು ಗುಣಿಸ್ ಗುಣಾಕಾರ ಮಾಡಿ ಎಷ್ಟು ಮಾಡ್ತಾರೆ? ಸಾವಿರದ ಎಂಟುನೂರ ಮೂವತ್ತಾಗ್ತದೆ. ಒಂದು ಸಾವಿರದ ಎಂಟುನೂರ ಮೂವತ್ತಾಗುತ್ತೆ. ಇವೆರಡು ಒಂದುನೂರ ಇಪ್ಪತ್ತೆರಡು ಇಂಟು ಏನು ಮಾಡಿರಿ? ಹದಿನೈದು ಮಾಡ್ಬೇಕು. ಹದಿನೈದರಿಂದ ಗುಣಾಕಾರ ಮಾಡಿದ್ರೆ ಎಷ್ಟಾಗ್ತದೆ? ಸಾವಿರದ ಎಂಟುನೂರ ಮೂವತ್ತಾಗ್ತದೆ. ಅಂದರೆ ಮೂವತ್ತು ಪದಗಳ ಮೊತ್ತ ಎಷ್ಟಾಗ್ತದೆ? ಸಾವಿರದ ಎಂಟುನೂರ ಮೂವತ್ತು. ಓಕೆ ವಿದ್ಯಾರ್ಥಿಗಳು, ಈ ರೀತಿ ಈ ಲೆಕ್ಕವನ್ನು ನೀವು ಬಿಡಿಸ್ಬೇಕಾಗ್ತದೆ ಇಲ್ಲಿ. ನೆಕ್ಸ್ಟ್ ನೋಡಿದ್ರೆ ಟ್ವೆಂಟಿ ಕ್ವಶನ್ ನೋಡಿ ಇಲ್ಲಿ. ಟ್ವೆಂಟಿ ಕ್ವಶನ್ ಏನಿದೆ? X square minus seven x plus two twelve equal to zero. ಈ ವರ್ಗ ಸಮೀಕರಣದ ವರ್ಗ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅನ್ನುವಂಥದ್ದು. ಓಕೆ, ವರ್ಗ ಸಮೀಕರಣ ಸೂತ್ರ ಗೊತ್ತಿರಬೇಕು ನಿಮಗೆ ಇದು ಬಿಡಿಸ್ಬೇಕಾದ್ರೆ. X square minus seven x plus two equal to zero ಬರ್ಕೊಳ್ತೀರಾ. ಇಲ್ಲಿ a x square plus b x plus c ರೂಪದಲ್ಲಿ ಇದೆ, ಇದು ಆದರ್ಶ ರೂಪದಲ್ಲಿದೆ ಅಂತ ನೋಡ್ಕೊಳ್ರಿ ಮೊದಲು. ಎ ವ್ಯಾಲ್ಯೂ ಎಷ್ಟು ಇಲ್ಲಿ ಒಂದು, ಬಿ ವ್ಯಾಲ್ಯೂ ಎಷ್ಟು ಮೈನಸ್ ಸೆವೆನ್, ಸಿ ಎಷ್ಟು ಟ್ವೆಲ್ ಇದೆ. ಓಕೆ, ಈಗ ಸೂತ್ರ ಗೊತ್ತಿರಬೇಕು. ವರ್ಗ ಸಮೀಕರಣ ಸೂತ್ರ ಯಾವ್ದು ಹೇಳಿ? X equal to minus b plus or minus square root of b square minus four a c by two a. ಇದು ಈ ಬೆಲೆಗಳನ್ನ ಹಾಕ್ತಾರೆ. ಮೈನಸ್ ಬಿ ಬೆಲೆ ಎಷ್ಟಿದೆ ನೋಡಿ, ಮೈನಸ್ ಸೆವೆನ್ ಇದೆ, ಮೈನಸ್ ಸೆವೆನ್ ಬರೀತೀರಿ, ಪ್ಲಸ್ ಆರ್ ಮೈನಸ್ ಹಾಕ್ರಿ, ಸ್ಕ್ವೇರ್ ರೂಟ್ ಹಾಕ್ರಿ. ಬಿ ಬೆಲೆ ಎಷ್ಟು? ಮೈನಸ್ ಸೆವೆನ್ ಬ್ರ್ಯಾಕೆಟ್ ಸ್ಕ್ವೇರ್ ಬರೀತೀರ, minus four into a value ಎಷ್ಟದ? One ಅದ, ಇಂಟು ಸಿ ವ್ಯಾಲ್ಯೂ ಎಷ್ಟು? ಟ್ವೆಲ್ ಅದ. ಡಿವೈಡೆಡ್ ಬೈ ಹಾಕ್ರಿ, two into a value one. Okay, ಇಲ್ಲಿ ಎರಡು ಚಿಹ್ನೆಗಳನ್ನು ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ ನೋಡಿರಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಪ್ಲಸ್ ಆರ್ ಮೈನಸ್ ಆಗಿ ಬರೀತಾರೆ. ಮೈನಸ್ ಏಳರ ವರ್ಗ ಎಷ್ಟಾಗ್ತದೆ? ಮೈನಸ್ ಏಳರ ವರ್ಗ ಅಂದ್ರೆ ಮೈನಸ್ ಏಳನ್ನು ಎರಡು ಬಾರಿ ಮಲ್ಟಿಪ್ಲೈ ಮಾಡಿದ್ರೆ ಸೆವೆನ್ ಸೆವೆನ್ ಎಷ್ಟಾಯಿತು? ಫಾರ್ಟಿ ನೈನ್ ಆಯಿತು. ಮೈನಸ್ ಇಂಟು ಮೈನಸ್ ಏನಾಗ್ತದೆ? ಪ್ಲಸ್ ಆಗ್ತದೆ, ಅಂದರೆ ಪ್ಲಸ್ ಫಾರ್ಟಿ ನೈನ್ ಇದು. ಮೈನಸ್ ನಾಲ್ಕು, ಈ ನಾಲ್ಕು ಒಂದು ಮತ್ತು ಹನ್ನೆರಡು ಅಷ್ಟು ಮೂರು ಸಂಖ್ಯೆಗಳನ್ನು ಮಲ್ಟಿಪ್ಲೈ ಮಾಡಿ ಗುಣಾಕಾರ ಮಾಡಿದ್ರೆ ನಾಲ್ಕು ಒಂದಲೇ ನಾಲ್ಕು, ಹನ್ನೆರಡು ನಾಲ್ಕು ಎಷ್ಟಾಗ್ತದೆ? ನಲವತ್ತೆಂಟು. ಸರಿ, ಓಕೆ, ಈಗ ಬರೀತಾರೆ ಮತ್ತೆ ನೆಕ್ಸ್ಟ್ ಮುಂದುವರಿಸ್ರಿ. ಸೆವೆನ್ ಪ್ಲಸ್ ಆರ್ ಮೈನಸ್ ನಲವತ್ತೊಂಬತ್ತರಲ್ಲಿ ನಲವತ್ತೆಂಟು ಏನು ಮಾಡಬೇಕು ನೀವು? ಕಳೀದ್ರಿ. ಕಳೆದ್ರೆ ಎಷ್ಟಾಗ್ತದೆ? Square root of one. ಈಗ ಒಂದರ ವರ್ಗಮೂಲ ಎಷ್ಟು ಹೇಳಿ? ವೆರಿ ಗುಡ್, ಒಂದರ ವರ್ಗಮೂಲ ಒಂದೇ, ಒಂದರ ವರ್ಗನೂ ಸಹ ಒಂದೇ ಆಗಿರ್ತದೆ. ಒಂದು ಬರೆಯೋಣ. ಈಗ ಏನು ಮಾಡ್ಬೇಕು ನೀವು? ಒಂದು ಸಲ ಕೂಡಿಸ್ಬೇಕು, ಇನ್ನೊಂದು ಸಲ ಕಳೆಯ ಲೆಕ್ಕವನ್ನು ಬಿಡಿಸ್ಬೇಕು. ಪ್ಲಸ್ ಆರ್ ಮೈನಸ್ ಇರೋದ್ರಿಂದ x equal to seven plus one by two ಮಾಡ್ತೀರಾ, ಅಥವಾ x equal to seven minus one by two ಮಾಡಿ. ಈಗ ಏಳರಲ್ಲಿ ಒಂದನ್ನು ಕೂಡಿಸಿ ಎಷ್ಟಾಯಿತು? ಎಂಟಾಯಿತು ಬೈ ಟು. ಬಾಗಿಸ್ರೆ ಎರಡೊಂದಲೇ ಎರಡು ನಾಲ್ಕಲೆ ಎಂಟು, ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? ಫೋರು. ಆರ್ ಇಲ್ಲಿ ಎರಡರಲ್ಲಿ ಒಂದನ್ನು ಕಳೀರಿ ಎಷ್ಟು? ಆರು ಆಗ್ತದೆ, ಸಿಕ್ಸ್ ಆಯಿತು. ಬೈ ಟು ಮಾಡಿರಿ ಎರಡೊಂದಲೇ ಎರಡು ಮೂರಲೆ, ಅಂದರೆ ಎಕ್ಸ್ ಈಕ್ವಲ್ ಟು ತ್ರೀ. ಅದರಿಂದ ಏನಾಯಿತು? X equal to four or x equal to ಏನಾಗ್ತದೆ? ತ್ರೀ ಆಗ್ತದೆ. ಓಕೆ, ಈ ರೀತಿ ಸಮೀಕರಣವನ್ನು ಇಲ್ಲಿ ಬಿಡಿಸ್ತೀರಿ ನೀವು.
ನೆಕ್ಸ್ಟ್ ನೋಡಿದ್ರೆ ಯಾವುದು ಟ್ವೆಂಟಿ ಒನ್ ಕ್ವಶನ್ ನೋಡ್ತೀರಾ. Sine thirty degree plus cos sixty degree plus tan forty five degree equal to sec sixty degree ಎಂದು ಸಾಧಿಸಿ ಅಂತಿದೆ. ಇನ್ನೊಂದು ಚಾಯ್ಸ್ ಕೊಟ್ಟಿದ್ದಾರೆ ಇಲ್ಲಿ, ಅಥವಾ cos A divided by one plus sine A plus one plus sine A divided by cos A equal to two secant A ಎಂದು ಸಾಧಿಸಿ ಅಂತಿದೆ. ಓಕೆ, ಈಗ ಮೊದಲಿಂದ ಒಂದು ಲೆಕ್ಕ ಬಿಡಿಸೋಣ ನಾವು. Sine thirty degree plus cos sixty degree plus tan forty five ಡಿಗ್ರಿಯನ್ನು secant sixty degree ಎಂದು ಸಾಧಿಸಿ ಅಂತ ಇದೆಯಲ್ಲ. ಈಗ ನಾವು ಎಲ್ ಎಚ್ ಎಸ್ ಅಂತ ತೆಗೆದುಕೊಳ್ಳೋಣ. ಇದು sine thirty degree plus cos sixty degree plus tan forty five degree L H S ತೆಗೆದುಕೊಂಡು ಮಾಡೋಣ. ನಿಮಗೆ ಅನುಪಾತದ ಬೆಲೆಗಳ ಗೊತ್ತಿರಬೇಕು, ಪೂರಕ ಏನು ಅನುಪಾತಗಳಿದಾವಲ್ಲ ಅವು. ಸೈನ್ ತರ್ಟಿ ಡಿಗ್ರಿ ಬೆಲೆ ಎಷ್ಟು ಹೇಳಿ? One by two plus cos sixty degree ಬೆಲೆ ಒನ್ ಬೈ ಟು ಇದೆ, plus tan forty five degree ಬೆಲೆ ಎಷ್ಟಾಗ್ತದೆ? ಒಂದು ಆಗ್ತದೆ ಅಲ್ವಾ. ಈಗ one by two plus one by two ಎರಡನ್ನ ಆ್ಯಡ್ ಮಾಡಿದ್ರೆ ಎಷ್ಟಾಗ್ತದೆ? ಒನ್ ಆಗ್ತದೆ. ಪ್ಲಸ್ ಒನ್ ಇವೆರಡು ಕೂಡಿಸ್ರೆ ಎಷ್ಟಾಯಿತು? ಟೂ ಆಗ್ತದೆ. ಸರಿ, ಈಗ ಆರ್ ಎಚ್ ಎಸ್ನಲ್ಲಿ ಏನು ಸೆಕ್ ಸೆಕೆಂಟ್ ಸಿಕ್ಸ್ಟಿ ಡಿಗ್ರಿ ಬೆಲೆ ಎಷ್ಟದ? ಟೂ ಅದ ಅಲ್ವಾ. ಅಂದ್ರೇನು ಎಡಭಾಗ ಮತ್ತು ಬಲಭಾಗ ಎರಡು ಸಮ ಆಗಿರಲ್ಲ, ಹಾಗಾಗಿ L H S equal to R H S ಎಷ್ಟಂತ ಟೂ ಅಂತ ಬರೆದಿದ್ದೀವಿ. ಓಕೆ, ಇದು ತ್ರಿಕೋನಮಿತಿ ಅಧ್ಯಾಯದಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ. ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಹೆಚ್ಚು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಸುಲಭವಾಗಿ ಬಿಡಿಸೋದು ಗೊತ್ತಾಗ್ತದೆ. ಈಗ ಇನ್ನೊಂದು ಇದೆ ನೋಡಿ, ಯಾವುದು ಚಾಯ್ಸ್ ಕ್ವಶನ್ ಇದೆ ಇಲ್ಲಿ. ಯಾವುದು ಎಲ್ ಎಚ್ ಎಸ್ ತೆಗೆದುಕೊಂಡಿನ ಇಲ್ಲಿ cos A divided by one plus sine A plus one plus sine A divided by cos A ಮಾಡಿದ್ದೀವಿ. ಓಕೆ, ಇಲ್ಲಿ ಎಲ್ ಸಿ ಎಮ್ ತೊಗೊಂಡಿದ್ದೀನಿ, ಒನ್ ಪ್ಲಸ್ ಸೈನ್ ಎ ಮತ್ತು ಕಾಸ್ ಎರಡು ಎಲ್ ಸಿ ಎಮ್ ತೆಗೆದುಕೊಂಡು cos A into cos A multiply ಮಾಡಿರಿ, ಪ್ಲಸ್ ಒನ್ ಪ್ಲಸ್ ಸೈನ್ ಎಗೆ one plus sine A multiply ಮಾಡಿದ್ದೀನಿ. ಕಾಸ್ ಎ ಕಾಸ್ ಎ ಎರಡು ಮಲ್ಟಿಪ್ಲೈ ಮಾಡಿದ್ರೆ ಕಾಸ್ ಸ್ಕ್ವೇರ್ ಎ ಆಗ್ತದೆ, plus one plus sine A ಎರಡು ಇರೋದ್ರಿಂದ one plus sine A into sine bracket square ಅಂತ ಬರೆದಿದ್ದೀವಿ. ಓಕೆ, ಕೆಳಗೆ ಆ್ಯಸ್ it is ಬರೆದಿದ್ದೀನಿ. Cos square A ಹಾಗೆ ಬರೆದು ಪ್ಲಸ್ ಇದು A plus B whole square ಸೂತ್ರವನ್ನು ನೀವು ಇಲ್ಲಿ ಅಪ್ಲೈ ಮಾಡಬೇಕು. A plus B whole square apply ಮಾಡಿದ್ರೆ A square plus B square plus two A B ಸೂತ್ರವನ್ನು ಅಪ್ಲೈ ಮಾಡಿ ಇದನ್ನು ಬಿಡಿಸ್ಬೇಕಿಲ್ಲಿ. ಎ ಸ್ಕ್ವೇರ್ ಅಂದ್ರೆ ಇಲ್ಲಿ ಏನು ಒಂದು plus B square sine square A plus two into A B ಬರೆದಿದ್ದೀವಿ. ಇದು as it is one plus sine A into cos A ಮಾಡಿದ್ವಿ. ಈ cos square A plus sine square ಎರಡು ಇದೇನಾಗ್ತದೆ ಹೇಳಿ ಒಂದು ಆಗ್ತದೆ. ಅದರ ಸೂತ್ರ ಇದೆ ನಿತ್ಯ ಸಮೀಕರಣ sine square A plus cos square equal to one, ಅದನ್ನು ಒನ್ ಬರೆದಿದ್ದೀನಿ. ಪ್ಲಸ್ ಇಲ್ಲಿ ಒನ್ ಇದೆ, ಇಲ್ಲಿ ಟೂ ಮತ್ತು one into sine A multiply ಮಾಡಿದ್ರೆ ಏನಾಗ್ತದೆ ಟೂ ಸೈನ್ ಎ ಆಯಿತು. One plus sine A into cos A as it is ಬರೆದಿದ್ದೀವಿ. ಒನ್ ಪ್ಲಸ್ ಒನ್ ಎಷ್ಟಾಯಿತು? ಟೂ ಆಯಿತು, ಪ್ಲಸ್ ಟೂ ಸೈನ್ ಎ ಆಯಿತು. ಇವೆರಡರಲ್ಲಿ ಕಾಮನ್ ಏನಿದೆ ನೋಡಿ, ಟೂ ಇದೆ. ಹಾಗೆ ಟೂ ಹೊರಗಡೆ ಬರ್ಕೊಂಡ್ರೆ ಇಲ್ಲಿ ಏನು ಉಳಿತು? ಒನ್ ಉಳಿತು, ಪ್ಲಸ್ ಸೈನ್ ಎ ಉಳಿತು. Divided one plus sine A into cos A ಆಯಿತು. ಈಗ one plus sine A one plus sine A divide ಎರಡು ಏನು ಮಾಡ್ಬೋದು ನಾವು ಭಾಗಿಸಿದ್ರೆ ಏನಂತ two divided by cos A ಆಗ್ತದೆ. ಟೂ ಬೈ ಕಾಸ್ ಎ ಅಂದರೆ ಏನರ್ಥ? ಒನ್ ಬೈ ಕಾಸ್ ಎ ಏನಾಯ್ತು? ಒನ್ ಬೈ ಕಾಸ್ ಎ ವಿಲೋಮ ಏನಾಯಿತು? ಒನ್ ಬೈ ಕಾಸ್ ಎದು ವಿಲೋಮ ಸೆಕ್ ಎ ಇದೆ ಅಲ್ವಾ, ಸೆಕ್ ಎ ಅಂತ ಬರೆದಿದ್ದೀವಿ ಇಲ್ಲಿ. ಟೂ ಇಂಟು ಸೆಕ್ ಎ ಅಂತ ಬರ್ಕೋಬೋದು ನೀವು. ಓಕೆ ವಿದ್ಯಾರ್ಥಿ, ಇದು L H S equal to R H S ಅಂತ ನಾವು ಹೇಳ್ತೀವಿ.
ಸರಿ, ಕ್ವಶನ್ ನಂಬರ್ ಟ್ವೆಂಟಿ ಟೂ ನೋಡಿ ಏನಿದೆ. ಟೂ ಕಾಮ ಒನ್ ಮತ್ತು ಸೆವೆನ್ ಕಾಮ ಸಿಕ್ಸ್ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಮೂರು ಅನುಪಾತ ಎರಡರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಬಿಂದುಗಳ ನಡುವಿನ ದೂರನೂ ಕೇಳ್ಬೋದು ಅಥವಾ ಈ ರೀತಿ ಬಿಂದುಗಳ ಅನುಪಾತ ಅದಕ್ಕೆ ಕೊಟ್ಟೂ ಸಹ ಕೇಳ್ಬೋದು ನಿಮಗೆ ಪ್ರ ಪರೀಕ್ಷೆಯಲ್ಲಿ. ಇಲ್ಲಿ ನೀವು ಅನುಪಾತ ಕೊಟ್ಟಾಗ ಅನುಪಾತ ಸೂತ್ರವನ್ನು ಗೊತ್ತಿರಬೇಕು ನಮಗೆ. ಓಕೆ, ಬರೆಯೋಣ ಈಗ ಆನ್ಸರ್ನಲ್ಲಿ. ಟೂ ಕಾಮ ಒನ್ ಇದು ಎಕ್ಸ್ ಒನ್ ವೈ ಒನ್ ತಿಳಿಯೋಣ, ಸೆವೆನ್ ಕಾಮ ಸಿಕ್ಸ್ ಇದೆಲ್ಲ ಇದು ಎಕ್ಸ್ ಟು ವೈ ಟು ಅಂತ ತಿಳಿಯೋಣ. ಇದು M one is to M two ಅನ್ನೋದು ಮೂರು ಅನುಪಾತ ಎರಡು ಕೊಟ್ಟಿದ್ದಾರೆ ಅನುಪಾತವನ್ನು. ಈಗ ನೋಡಿ ಸೂತ್ರ ಬರೆಯೋಣ. P of x comma y ಕೊಟ್ಟು M one x two plus M two x one divided by M one plus M two, M one y two plus M two y one divided by M one plus M two. ಇದು ಸೂತ್ರ. ಅನುಪಾತದ ಬಿಂದುಗಳ ನಿರ್ದೇಶಾಂಕ ಕಂಡುಹಿಡಿಯೋದ್ರಲ್ಲಿ ಇದು ಅನುಪಾತ ಸೂತ್ರ ಇದೆ, ಬರ್ಕೊಳ್ತೀರಾ. ಈ ರೀತಿ ಬೆಲೆಗಳನ್ನು ಆದೇಶ ಮಾಡಬೇಕು. ಇಲ್ಲಿ ಎಮ್ ಒನ್ ಅಂದರೆ ಎಷ್ಟು ಮೂರು, ಎಮ್ ಟು ಅಂದರೆ ಎಷ್ಟು ಎರಡು, ಇಲ್ಲಿ ಎಕ್ಸ್ ಒನ್ ಅಂದರೆ ಟೂ, ಎಕ್ಸ್ ಟು ಅಂದರೆ ಸೆವೆನ್ ಇದೆ, ಹೌದಾ? ಈ ರೀತಿ ಬೆಲೆಗಳಾಗ ಎಮ್ ಒನ್ ಅಂದರೆ ಎಷ್ಟು ತ್ರೀ ಇಂಟು ಎಕ್ಸ್ ಟು ಬೆಲೆ ಎಷ್ಟಿದೆ ನೋಡಿ, ಎಕ್ಸ್ ಟು ಬೆಲೆ ಸೆವೆನ್ ಇದೆ, ಇಲ್ಲಿ ಸೆವೆನ್ ಬರೀತಾರೆ. ಪ್ಲಸ್ ಎಮ್ ಟು ಬೆಲೆ ಎಷ್ಟದ ಟೂ ಅದ, ಟೂ ಬರೋದು ಇಂಟು ಎಕ್ಸ್ ಒನ್ ಬೆಲೆ ಎಷ್ಟಾಗ್ತದೆ ನೋಡಿ, ಎಕ್ಸ್ ಒನ್ ಬೆಲೆ ಎಷ್ಟು ಟೂ ಇದೆ, ಟೂ ಬರೀತಾರೆ. Divided by three plus two M one plus M two ಮಾಡ್ತಾರೆ. ಅದೇ ರೀತಿ ಇಲ್ಲಿ ಬರೀರಿ, ಎಮ್ ಒನ್ ಅಂದರೆ ತ್ರೀ ಇಂಟು ವೈ ಟು ಬೆಲೆ ಎಷ್ಟಾದ ನೋಡಿ, ವೈ ಟು ಬೆಲೆ ಸಿಕ್ಸ್ ಇದೆ, ಸಿಕ್ಸ್ ಬರೀತೀರ. ಪ್ಲಸ್ ಎಮ್ ಟು ಅಂದರೆ ಟೂ ಇಂಟು ವೈ ಒನ್ ಬೆಲೆ ಎಷ್ಟಿದೆ ಒನ್ ಇದೆ, ಬರೀತೀರ. ತ್ರೀ ಬೈ ಟೂ ಮಾಡಿರಿ. ಓಕೆ, ಎರಡು ಮಲ್ಟಿಪ್ಲೈ ಮಾಡಿ, ಏಳು ಮೂರಲೆ ಇಪ್ಪತ್ತೊಂದು ಪ್ಲಸ್ ಎರಡು ಎರಡಲೆ ನಾಲ್ಕು, ಮೂರು ಎರಡನ್ನು ಕೂಡಿದ್ರೆ ಐದು ಆಗ್ತದೆ. ಇಲ್ಲಿ ಎರಡು ಮಲ್ಟಿಪ್ಲೈ ಮಾಡಿದ್ರೆ ಎಂಟು ಯಾವುದು ಆರು ಮೂರಲೆ ಹದಿನೆಂಟು ಪ್ಲಸ್ ಎರಡು ಒಂದಲೇ ಎರಡು ಕೂಡಿಸ್ರಿ. ಈಗ ಟ್ವೆಂಟಿ ಒನ್ ಪ್ಲಸ್ ಫೋರ್ ಮಾಡಿದ್ರೆ ಟ್ವೆಂಟಿ ಫೈವ್ ಬೈ ಫೈವ್ ಬರೀತೀರ. ಏಯ್ಟೀನ್ ಪ್ಲಸ್ ಟೂ ಮಾಡಿ ಟ್ವೆಂಟಿ ಬೈ ಫೈವ್. ಇವುಗಳನ್ನು ಡಿವೈಡ್ ಮಾಡಿದ್ರೆ ಐದು ಒಂದಲೇ ಐದು ಐದಲೇ ಇಪ್ಪತ್ತೈದು, ಐದು ಒಂದಲೇ ಮತ್ತು ಐದು ನಾಲ್ಕಲೆ ಇಪ್ಪತ್ತು ಅಂದರೆ ಎಷ್ಟಾಯಿತು ಫೈವ್ ಕಾಮ ಫೋರ್. ಬಿಂದು ನಿರ್ದೇಶಾಂಕಗಳು ಯಾವುವು ಅಂದ್ರೆ ಫೈವ್ ಕಾಮ ಫೋರ್ ಅಂತ ನೀವು ಬರಿಬೋದು. ಸರಿ, ನೆಕ್ಸ್ಟ್ ಕ್ವಶನ್ ನೋಡ್ತಾರೆ ಟ್ವೆಂಟಿ ತ್ರೀ ಕ್ವಶನ್ ನೋಡಿ. ಇಲ್ಲಿ ಒಂದು ಪೆಟ್ಟಿಗೆಯಲ್ಲಿ ಒಂದರಿಂದ ಹದಿನೈದರವರೆಗೆ ನಮೂದಾಗಿರುವ ಬಿಲ್ಲೆಗಳಿವೆ. ಪೆಟ್ಟಿಗೆಯಿಂದ ಒಂದು ಬಿಲ್ಲೆಯನ್ನು ಯಾದೃಚ್ಛಿಕವಾಗಿ ಹೊರತೆಗೆದಾಗ ಅದು ಅವಿಭಾಜ್ಯ ಸಂಖ್ಯೆಯನ್ನು ಹೊಂದಿಲ್ಲದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತೇಳಿ. ಅವಿಭಾಜ್ಯ ಸಂಖ್ಯೆಯನ್ನು ಹೊಂದಿಲ್ಲದ ಸಂಖ್ಯೆಯ ಒಂದು ಸಂಭವನೀಯತೆಯನ್ನು ನಾವಿಲ್ಲಿ ಕಂಡುಹಿಡಿಬೇಕು. ಓಕೆ, ಇಲ್ಲಿ ಬರ್ ಬರೆದಿದ್ದೀವಿ ನೋಡಿ, ಬಿಡಿಸಿದ್ದೀವಿ. ಯಾಕಂತ ಬರೀಬೇಕು, ಸಾಧ್ಯ ಫಲಿತಗಳ ಸಂಖ್ಯೆ ಎಷ್ಟಪ್ಪ ಅಂದರೆ ಎಷ್ಟು ಕೊಟ್ಟಿದ್ರೆ ಒಂದರಿಂದ ಹದಿನೈದರವರೆಗೆ ಅಂತ ಬಿಲ್ಲೆಗಳಿದ್ದಾವೆ. ಹಾಗಾದ್ರೆ ನಾವು ನೋಡೋಣ, ಒಂದರಿಂದ ಹದಿನೈದರವರೆಗೆ ಸಂಖ್ಯೆಯನ್ನು ಬರೆಯೋಣ. ಇಲ್ಲಿ ಕಂಪ್ಲೀಟಾಗಿ ಬರಿಬೇಕು ನೀವು. One two three four five six seven eight nine ten ಎಲ್ಲಿವರೆಗೂ ಬರೀತೀರಾ? ಫಿಫ್ಟೀನ್ವರೆಗೂ ಬರೀತೀರಾ. ಬರ್ಕೋಬೇಕು ಅದು ಫಿಫ್ಟೀನ್ವರೆಗೆ ಕಂಪ್ಲೀಟಾಗಿ ಸಂಖ್ಯೆಗಳನ್ನು ಬರ್ಕೊಳ್ರಿ. ಈಗ ಟೋಟಲ್ ಸಾಧ್ಯ ಫಲಿತಗಳ ಸಂಖ್ಯೆ ಅಂದರೆ ಎನ್ ಆಫ್ ಎಸ್ ಅಂತ ಹೇಳ್ತೀವಿ. ಎಷ್ಟಿದ್ದಾವೆ? ಹದಿನೈದು ಸಂಖ್ಯೆಗಳಿದಾವೆ. ಈಗ ಅವಿಭಾಜ್ಯ ಅಲ್ಲದ ಸಂಖ್ಯೆಗಳು ಯಾವುವು ಅಂತ ನಾವು ಮಾಡಬೇಕಿಲ್ಲಿ. ಅವಿಭಾಜ್ಯ ಸಂಖ್ಯೆ ಅಲ್ಲ ಅಂತೇಳಿ ಒಂದಿಲ್ಲದ ಅಂತ ಹೇಳ್ಯಾರಲ್ಲ, ಹಾಗಾಗಿ ಅವಿಭಾಜ್ಯ ಸಂಖ್ಯೆ ಅವಿಭಾಜ್ಯ ಅಲ್ಲದ ಸಂಖ್ಯೆಗಳು ಯಾವ ಅಂದ್ರೆ ಒಂದು ನಾಲ್ಕು ಆರು ಎಂಟು ಒಂಬತ್ತು ಹತ್ತು ಹನ್ನೆರಡು ಹದಿನಾಲ್ಕು ಮತ್ತು ಹದಿನೈದು. ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ರೆ ಯಾವ್ದು ತಗೋತಿದ್ರೆ ನೀವು ಒಂದು ಮೂರು ಐದು ಏಳು ಹೌದಾ ಹನ್ನೊಂದು ಈ ರೀತಿ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳಂತ ತೆಗೆದುಕೊಳ್ತಿದ್ರಿ. ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳನ್ನು ಬಿಟ್ಟು ಅವಿಭಾಜ್ಯ ಅಲ್ಲದ ಸಂಖ್ಯೆಗಳನ್ನು ನಾವು ತೆಗೆದುಕೊಳ್ಬೇಕು. ಒಂದು ನಾಲ್ಕು ಆರು ಎಂಟು ಇವು ಇದೇವಲ್ಲ, ಇವು ಅವಿಭಾಜ್ಯ ಅಲ್ಲದ ಸಂಖ್ಯೆಗಳು ಎಷ್ಟಿದಾವೆ ಟೋಟಲು?
ಅದನ್ನು ಎನ್ ಆಫ್ ಎ ಅಂತ ತಿಳ್ಕೊಳ್ಳೋಣ. ಇದು ನೈನ್ ಅಂತ ಬರ್ತಿದ್ದೀವಿ. ಒಟ್ಟು ಸಂಖ್ಯೆಗಳು ಎಷ್ಟಿದ್ದಾವೆ? ಒಂಬತ್ತು ಇದ್ದಾವೆ. ಇದು ಒಂದೆಲ್ಲ ಸಂಭವನೀಯತೆ ಕಂಡುಹಿಡಿಬೇಕು ನಾವು ಇದರ. ಹಾಗಾಗಿ P of A equal to N of A divided by N of S ಅಂತ ಮಾಡ್ತೀರಾ. ಈಗ ಎಷ್ಟು ಎನ್ ಆಫ್ ಎ ಎಷ್ಟಿದೆ? ನೈನ್ ಇದೆ. ಎನ್ ಆಫ್ ಎಸ್ ಟೋಟಲ್ ಎಷ್ಟಿದೆ? ಹದಿನೈದು. ನೈನ್ ಬೈ ಫಿಫ್ಟೀನ್ ಅಂತ. ಇದನ್ನು ನೀವು ಡಿವೈಡ್ ಮಾಡಿ ಸಹ ಬರಿಬೋದು ವಿದ್ಯಾರ್ಥಿ. ಎಷ್ಟು? ಮೂರು ಮೂರಲೆ ಒಂಬತ್ತು, ಮೂರು ಐದಲೆ ಹದಿನೈದು ಅಂತ ಬರ್ಕೊಂಡು ತ್ರೀ ಬೈ ಫೈವ್ ಅಂತಲೂ ಬರಿಬೋದು. ಓಕೆ, ಇದು ಒಂದಿಲ್ಲದ ಸಂಭವನೀಯತೆ. ನೆಕ್ಸ್ಟ್ ಟ್ವೆಂಟಿ ಫೋರ್ತ್ ಕ್ವಶನ್ ನೋಡ್ತೀರಾ ನೀವಿಲ್ಲಿ. ಸ್ಪರ್ಶಕದ ರಚನೆ ಇದೆ. ನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ರಚಿಸಿ. ಈ ವೃತ್ತಕ್ಕೆ ಸ್ಪರ್ಶಗಳ ನಡುವಿನ ಕೋನ ಅರವತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಗಳನ್ನು ಎಳೆಯಬೇಕಾಗಿದೆ. ಯಾವುದೋ ಸ್ಪರ್ಶಗಳ ನಡುವಿನ ಕೋನ ಕೊಟ್ಟರೆ ಅರವತ್ತು ಡಿಗ್ರಿ. ಹಾಗಾಗಿ ನಾವೇನು ಮಾಡಬೇಕು? ತ್ರಿಜ್ಯಗಳ ನಡುವಿನ ಕೋನ ಕಂಡುಹಿಡಿಬೇಕು. ಅಂದರೆ ತ್ರಿಜ್ಯ ಮತ್ತು ಸ್ಪರ್ಶಗಳ ಎರಡು ಎಷ್ಟಾಗಿರ್ತವೆ? ಪೂರಕ ಕೋನ ಆಗಿರ್ತವೆ. ಅಂದರೆ ನೂರ ಎಂಬತ್ತು ಡಿಗ್ರಿ ಇರ್ತದೆ. ಹಾಗಾಗಿ ನೂರ ಎಂಬತ್ತರಲ್ಲಿ ಏನು ಮಾಡಿ ಅರವತ್ತು ಡಿಗ್ರಿನ ಕಳೆದ್ರೆ ಎಷ್ಟು ಬರ್ತದೆ? ನೂರ ಇಪ್ಪತ್ತು. ಅಂದರೆ ಕೇಂದ್ರದಲ್ಲಿ ನೀವು ನೂರ ಇಪ್ಪತ್ತು ಕೋನ ಏರ್ಪಡುವ ರೀತಿಯಲ್ಲಿ ಈ ಸ್ಪರ್ಶಕವನ್ನು ರಚನೆ ಮಾಡಬೇಕಾಗ್ತದೆ. ಓಕೆ, ಈ ಸ್ಪರ್ಶಕದ ರಚನೆದ ವಿಡಿಯೋಗಳು ಇದ್ದಾವೆ ವಿದ್ಯಾರ್ಥಿಗಳೇ, ಅವುಗಳ ಲಿಂಕು ಸಹ ಇದೆ ಮತ್ತು ಅವುಗಳನ್ನು ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಯಾವ ರೀತಿ ಇದು ರಚನೆ ಮಾಡಬೇಕಂತ ಗೊತ್ತಾಗುತ್ತೆ. ಓಕೆ, ಇದು ಟ್ವೆಂಟಿ ಫೋರ್ತ್ ಕ್ವಶನ್ ಆಯಿತು. ಈಗ ಟ್ವೆಂಟಿ ಫೈವ್ ಕ್ವಶನ್ ಇದೆ ವಿದ್ಯಾರ್ಥಿಗಳೇ. ಇದು ಅಂದರೆ ಎರಡು ಅಂಕದ ಎಂಟು ಪ್ರಶ್ನೆಗಳು ಇಲ್ಲಿಗೆ ಮುಕ್ತಾಯ ಆಗ್ತವೆ. ಈಗ ಮೂರು ಅಂಕದ ಪ್ರಶ್ನೆಗಳು ಬರ್ತವೆ. ಎಷ್ಟು? ಒಂಬತ್ತು ಪ್ರಶ್ನೆಗಳಿದ್ದಾವೆ ನೋಡಿ. ಒಂಬತ್ತು ಪ್ರಶ್ನೆಗಳಿದ್ದಾವೆ. ಇಪ್ಪತ್ತೇಳು ಅಂಕವನ್ನು ನೀವು ಇಲ್ಲಿ ಪಡಿಬಹುದಾಗ್ತದೆ. ಯಾವ ರೀತಿ ಕ್ವಶನ್ಗಳಿದ್ದಾವೆ ಅಂತ ನೋಡೋಣ. ಓಕೆ ವಿದ್ಯಾರ್ಥಿ, ಇದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದರೆ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.